ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ನವರಾತ್ರಿಯ ಮೊದಲ ದಿನ. ಎಲ್ಲರಿಗೂ ನವರಾತ್ರಿಯ ಮೊದಲ ದಿನದ ಶುಭಾಶಯಗಳು. ನವರಾತ್ರಿ ಹಬ್ಬ ನಾಡ ಹಬ್ಬ ಅಂತಲೇ ಹೇಳ್ಬೋದು. ಮೈಸೂರಲ್ಲಂತೂ ಅದ್ಭುತ ಭರ್ಜರಿ ಹಬ್ಬ ಆಗಿರುತ್ತೆ. ಆ ತಾಯಿ ಅನುಗ್ರಹ ಇದ್ದರೆ ಈ ಸಲ ಹಬ್ಬಕ್ಕೆ ದಸರಾ ಹಬ್ಬಕ್ಕೆ ಬರಬೇಕು ಅಂತ ಇದ್ದೀನಿ, ಜಂಬೂ ಸವಾರಿ ನೋಡಬೇಕು ಅಂತ ಇದ್ದೀನಿ. ನಾನು ಮೈಸೂರಿಗೆ ಬಂದು ಏನಿಲ್ಲ ಅಂದರೂ 8 ವರ್ಷ ಆಗಿರಬೇಕು. ನನ್ನ ಮಗ ಈಗ ತಾನೇ ಹೇಳ್ತಾ ಇದ್ದ, ನಾನು 3 ವರ್ಷ 4 ವರ್ಷ ಅಂತ ಅಂದ್ಕೊಂಡಿದ್ದೆ, ಇಲ್ಲಮ್ಮ 8 ವರ್ಷ ಆಗಿರೋದು ಅಂತ ಹೇಳ್ದ. ಹಂಗೆ ಈ ಸಲ ಬರಬೇಕು ಅಂತ ಆಸೆ ಇದೆ. ಆ ತಾಯಿ ಅನುಗ್ರಹ ಇರಲಿ ಅಷ್ಟೇ. ಮತ್ತು ಇವತ್ತು ಬೆಳಗ್ಗೆನೇ ನಮ್ಮ ವಿಜಯ್ ಮಗ ಇವತ್ತು ಮೊದಲ ದಿನ ಆಗಿರೋದ್ರಿಂದ ದೇವ್ರ ಪೂಜೆ ಮಾಡೋಕ್ಕೆ ಯಾವ ಬಣ್ಣ ಧರಿಸ್ಕೊಂಡು ಯಾವ ದೇವ್ರನ್ನ ಪೂಜೆ ಮಾಡಬೇಕು ಅನ್ನೋ ಮಾಹಿತಿನೆಲ್ಲ ವಾಟ್ಸಪ್ಪಲ್ಲಿ ಕಳಿಸಿದ್ದ. ನನಗೆ ಇಷ್ಟು ದಿನ ನಾನು ನೋಡ್ತಿದ್ದೆ, ಮಾಹಿತಿ ತಿಳ್ಕೊತಿದ್ದೆ, ಆದರೆ ಯಾವತ್ತೂ ಬೇರೆಯವ್ರಿಗೆ ಶೇರ್ ಮಾಡಿರಲಿಲ್ಲ. ಇವತ್ತು ನಾನು ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ಬ್ಲಾಗ್ ಮಾಡ್ತಾಯಿದ್ದೀನಲ್ಲ, ಅದ್ರ ಸಲುವಾಗಿ ಇದೊಂದು ಮಾಹಿತಿ ಕೊಡೋಣ ಅಂತ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಎಲ್ರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ. ಆದರೂ ನಂದೊಂದು ಸಣ್ಣ ಪ್ರಯತ್ನ. ಬಾಯಿ ತೊಡೆದು ಗಟ್ಟು ಮಾಡಿಕೊಂಡು ಹೇಳೋಕ್ಕೆ ನಂಗೆ ಅಷ್ಟು ಬರಲ್ಲ, ಯಾಕೆಂದರೆ ನೆನಪಿನ ಶಕ್ತಿ ಅಷ್ಟಿಲ್ಲ. ಸಾಧ್ಯ ಆದಷ್ಟು ಮಾಹಿತಿನ ನಾನು ಬರ್ಕೊಂಡಿದ್ದೀನಿ. ಬರ್ಕೊಂಡಿರೋದನ್ನ ಓದಿ ನಿಮಗೆ ಹೇಳ್ತೀನಿ. ನವರಾತ್ರಿ ಹಿಂದೂಗಳ ಪವಿತ್ರ ಆಚರಣೆಗಳಲ್ಲಿ ಒಂದು. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಈ ಹಬ್ಬದ ಸಂಕೇತ ಆಗಿದೆ. ಹಿಂದೂ ಧರ್ಮದ ಕ್ಯಾಲೆಂಡರ್ ಪ್ರಕಾರ 9 ಪವಿತ್ರ ದಿನಗಳಲ್ಲಿ ಈ ಹಬ್ಬನ ನಾವು ಆಚರಣೆ ಮಾಡ್ತೀವಿ. ಮತ್ತೊಂದು ವಿಶೇಷ ಏನಪ್ಪ ಅಂದರೆ, ಈ 9 ದಿನಗಳ ಕಾಲ 9 ವಿಶೇಷ ಬಣ್ಣಗಳನ್ನು ನಾವು ಧರಿಸ್ತೀವಿ. ಈ ಹಬ್ಬವು ದುರ್ಗಾದೇವಿಯ ಅವತಾರವನ್ನು ಪ್ರತಿನಿಧಿಸುತ್ತದೆ. ದುಷ್ಟ ಶಕ್ತಿಯ ಮೇಲೆ ದೇವಿಯ ವಿಜಯ ಪ್ರತಿಕಾರದ ಹಬ್ಬ ಇದು. ಅದರಿಂದಾಗಿ ಇವತ್ತು ಮೊದಲ ದಿನ ಆಗಿರೋದ್ರಿಂದ ನಾವು ಹಳದಿ ಬಣ್ಣವನ್ನು ನಾವು ಧರಿಸ್ತೀವಿ ಮತ್ತು ಶೈಲಪುತ್ರಿಯನ್ನು ಆರಾಧಿಸ್ತೀವಿ. ಶೈಲಪುತ್ರಿ ಯಾರಪ್ಪ ಅಂತ ಅನ್ನೋದಾದರೆ, ಶೈಲಪುತ್ರಿ ದೇವಿ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಶೈಲಪುತ್ರಿ ದೇವಿಯು ಹಿಮಾಲಯನ ಮಗಳು. ಶೈಲ ಎಂದರೆ ಕಲ್ಲಿನಲ್ಲಿ ಜನಿಸಿದವಳು. ಈ ಕಾರಣದಿಂದಾಗಿ ಅವಳನ್ನು ಶೈಲಪುತ್ರಿ ಎಂದು ಕರೆಯಲಾಗುತ್ತದೆ. ತಾಯಿ ಶೈಲಪುತ್ರಿ ದೇವಿಯು ನವರಾತ್ರಿಯ ಮೊದಲ ದಿನದಂದು ತನ್ನ ಭಕ್ತರ ಪ್ರಾರ್ಥನೆಯನ್ನು ಕೇಳಲು ಗೂಳಿಯ ಮೇಲೆ ಬರುತ್ತಾಳೆ. ಒಂದು ಕೈಯಲ್ಲಿ ಕಮಲದ ಹೂವು ಮತ್ತು ಇನ್ನೊಂದು ಕೈಯಲ್ಲಿ ತ್ರಿಶೂಲವನ್ನು ಹಿಡಿದಿರುತ್ತಾಳೆ. ಶೈಲಪುತ್ರಿ ದೇವಿಯು ನವದುರ್ಗೆಯರ ಪ್ರಮುಖ ಮತ್ತು ಸಂಪೂರ್ಣ ರೂಪವಾಗಿದ್ದಾಳೆ.
ಭಗವತಿ ಶೈಲಪುತ್ರಿ ದೇವಿ ನಿಮ್ಮೆಲ್ಲರನ್ನು ರಕ್ಷಿಸಲಿ. ನಿಮ್ಮ ಮತ್ತು ನಿಮ್ಮ ಕುಟುಂಬದವರಿಗೆ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆ ತಾಯಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಹಂಗಂತ ಹೇಳ್ತಾ ಈ ಬ್ಲಾಗ್ನ ನಾನು ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾಳೆ ಇನ್ನೊಂದು ಬ್ಲಾಗ್ನಲ್ಲಿ ಸಿಗ್ತೀನಿ, ಇನ್ನೊಂದು ಬಣ್ಣ ಜೊತೆಗೆ, ಇನ್ನೊಂದು ದೇವಿಯ ಜೊತೆಗೆ. Thank you so much. ಇಲ್ಲಿವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.